Ma'am, Kannada Bigg Boss ನೋಡ್ತಾ ಇದ್ದೀರಾ?
ಹೌದು, ನೋಡ್ತಾ ಇದ್ದೀನಿ.
ಓಕೆ, ಈ ಸರಿ ಬಿಗ್ ಬಾಸ್ ಏನು ಒಂದು 17 ಮೆಂಬರ್ಸ್ ಬಂದಿದ್ದಾರೆ. ಅವ್ರು ನೋಡ್ಬಿಟ್ಟು ಏನು ಅನಿಸ್ತು ಅಂತ ನಿಮ್ಗೆ?
ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಹೋದ್ ಸೀಸನ್ ಅವ್ರದ್ದೆಲ್ಲ ಅಷ್ಟೊಂದು ಸ್ಟ್ರಾಂಗ್ ಆಗಿದ್ರು, ಅವರು ತುಂಬಾ ಕಾಂಪಿಟೇಷನ್ ಇತ್ತು. ಇವ್ರದ್ದು ಅಷ್ಟೊಂದು ಇಲ್ಲ ಅಂತ ಅನ್ಸುತ್ತೆ.
ಓಕೆ, ಆಲ್ರೆಡಿ ಈಗ ಡೇ ಒನ್ ಇಂದನೇ ಫುಲ್ಲು ಫೈಟು ಎಲ್ಲ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಮತ್ತೆ ಲವ್ ಎಲ್ಲ ಸ್ಟಾರ್ಟ್ ಆಗಿದೆ ಬಿಗ್ ಬಾಸ್ ಮನೇಲಿ, ಅಂದರೆ ಡೇ ಒನ್ ಇಂದನೇ ಸ್ಟಾರ್ಟ್ ಆಯಿತು. ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಜಗಳ ಅಂತೂ ಜಾಸ್ತಿನೇ ಆಡ್ತಿದ್ದಾರೆ, ಬಟ್ ರೀಸನ್ಲೆಸ್ ಎಲ್ಲ. ಯಾವ ಯಾವ ಲ್ಯಾಂಗ್ವೇಜ್ ಬಿಗ್ ಬಾಸ್ ಅಲ್ಲಾದ್ರೂ ಕೂಡ ಫಸ್ಟ್ ವೀಕ್ ಎಲ್ಲ ಬರೀ ರೀಸನ್ಲೆಸ್ ಆಗೇ ಆಗುತ್ತೆ ಜಗಳ ಅನ್ಸುತ್ತೆ.
ಓಕೆ,
ಸುಮ್ಮನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತಾರೆ.
ಅಂದ್ರೆ ಇವಾಗ ಜಗದೀಶ್ ಅವ್ರದ್ದು ಬೇಕು ಬೇಕು ಅಂತ ಜಗಳ ಮಾಡ್ತಿದಾರ ಅಂತೀರಾ, ಅಥವಾ ಫೇಮ್ ಬರಬೇಕು ಅಂತ ಅಥವಾ ಕಾಣಿಸ್ಬೇಕು ಅಂತ ಜಗಳ ಮಾಡ್ತಾರ ಅಂತೀರಾ?
ಅವ್ರು TRP ಜಾಸ್ತಿ ಮಾಡ್ಸೋಣ ಅಂತ ಮಾಡ್ತಿದ್ದೆ. ಅವರೇ ಹೇಳಿದ್ದಾರಲ್ವಾ ಕಿಚನಲ್ಲಿ ಧನ್ರಾಜ್ ಅವ್ರ ಜೊತೆ, ನಾನು TRPಗೋಸ್ಕರ ಆ ಥರ ಸುಮ್ಮನೆ ಅಂದಿದ್ದು, ಆ ಥರ ಎಲ್ಲ. ಅಷ್ಟೊಂದು ದೊಡ್ಡ ಜಗಳ ಆದ್ಮೇಲೆ ಕೂಡ ನೆಕ್ಸ್ಟ್ ಡೇ ಬಂದ್ಬಿಟ್ಟು TRPಗೋಸ್ಕರ ನಾನು ಮಾಡಿದ್ದು ಅಂತೆಲ್ಲ ಹೇಳಿದ್ರಲ್ಲ.
ಅಂದ್ರೆ ಈ ಸೀಸನ್ನು ಅಂದ್ರೆ ಟೂ ಅರ್ಲಿ, ಯಾರು ಗೆಲ್ಬಹುದು ಅಂತೀರಾ?
ಯಾರು ಗೆಲ್ ಹೇಳಕ್ಕಾಗಲ್ಲ. ಎಲ್ಲರೂ ಹಂಗಂಗೆ ಅವರೇ, ಅಷ್ಟೊಂದೇನು.
ಅಂದ್ರೆ ಈ ಸೀಸನ್ ಅಲ್ಲಿ ಇರೋರು ಅಷ್ಟೊಂದು ಫೈಟ್ ಮಾಡಕ್ಕಿಲ್ಲ ಅಂತೀರಾ, ಫೈಟ್ ಮಾಡ್ತಾರ ಅಂತೀರಾ?
ಮಾಡ್ತಾರೆ, ಆದ್ರೆ ಅಷ್ಟೊಂದು ಅದಕ್ಕೆ ರೀಸನ್ನು ಒಂದು ದೊಡ್ಡ ರೀಸನ್ ಒಂದು ಇಕ್ಕೊಂಡು ಫೈಟ್ ಮಾಡ್ತಿದ್ದಾರೆ, ಆ ಥರ ಏನು ಅನ್ಸಲ್ಲ. ಸಿಲ್ಲಿಯಾಗಿ ಸಿಲ್ಲಿಯಾಗಿ ಅನ್ಸುತ್ತೆ ಅಷ್ಟೇ.
ಓಕೆ, ಈ ಸೀಸನ್ ಅಲ್ಲಿ ಇನ್ನೂ ಫೇವ್ರೇಟ್ ಯಾರಾದ್ರೂ ಆಗಿದ್ದಾರಾ ಅಥವಾ ಹೆಂಗೆ?
ಇಲ್ಲ, ಇನ್ನ ಯಾರು.
Thank you. Okay, ಈಗ ನಿಮ್ಗೆ ಲಾಸ್ಟ್ ಸೀಸನ್ ಅಲ್ಲಿ ಯಾರು ಇಷ್ಟ ಆಗಿದ್ರು ಅಂತ?
ಸರ್, ನಮ್ಗೆ ಡ್ರೋನ್ ಪ್ರತಾಪ್, ವರ್ತೂರ್ ಸಂತೋಷ್ ಸರ್.
ನಂಗೆ ಡ್ರೋನ್.
ನಮ್ಗೆ ವರ್ತೂರ್ ಸಂತೋಷ್ ಇಷ್ಟ ಆಗಿರೋ ಸರ್. ಯಾಕಂದ್ರೆ ಅವರೊಬ್ಬ ರೈತ ಪರ ಹೋರಾಟಗಾರ, ರೈತಗೆ ಏನೇ ಆದ್ರೂ ಬಂದು ನಿಂತ್ಕೊಂತಾರೆ.
ಇನ್ನೊಂದ್ ನೋಡಿ ಬ್ರದರ್, ಯಾರೂ ಮಾಡಿಲ್ಲ ಶೋಕಿ.
ಆಯ್ತಾ?
ಆ ತರ ವರ್ತೂರ್ ಬೈ ಮಾಡಿದ್ರು, ಎಲ್ಲಿ ಬೇಕಾ ಕರ್ಸ್ತಾ ಇದ್ರು ಅವ್ರನ್ನ. ಅವರು ಆತರ ಅವ್ರ ಫ್ಯಾನ್ ಆತರ ಹುಟ್ತಾರೆ ಬ್ರದರ್.
ಜೈ ಹಳ್ಳಿ.
ಇವಾಗ ನೋಡ್ರಿ, ಡ್ರೋನ್ ಪ್ರತಾಪ್ ಗೆದ್ದಿದ್ದೀರೆ, ಅವ್ರು ಏನೋ ಒಂದ್ ಮಾಡ್ಕೊಂಡಿರೋ. ಕಾರ್ತಿಕ್ ಪಾಪ ಇದ್ರಲ್ಲೇ ಇದ್ರು ಅವ್ರು, ಏನ್ ಮಾಡಕ್ಕಾಗಲ್ಲ. ಡ್ರೋನ್ ಗೆದ್ಬಿಟ್ಟಿದ್ರೆ ನಮ್ಗೆ ಸಖತ್ ಖುಷಿ ಆಗ್ಬಿಟ್ರೆ.
ಓಕೆ, ಅಂದ್ರೆ ಇದು ಸೀಸನ್ 11 ಏನ್ ಬರ್ತಾ ಇದೆ, ಸೀಸನ್ 10 ನ ಮೀರ್ಸೋ ತರ ಆಗುತ್ತೆ ಅಂತೀರಾ ಅಥವಾ ಹೇಗೆ ಅಂತೀರಾ?
ಇಲ್ಲ ಸರ್, ಅಲ್ಲಿರೋ ಕಂಟೆಂಟ್
ಬ್ರದರ್, ಏನ್ ಗೊತ್ತಾ, ಬಿಗ್ ಬಾಸ್ ಟೈಮ್ಗೆ ಹಿಂಗಿರ್ಬೇಕು ಹಂಗಿರ್ಬೇಕು ಅಷ್ಟೇ, ಯಾವಾಗ ಅದ್ರಲ್ಲಿ ಇರ್ಬಾರ್ದು. ಅವರು ಜಗದೀಶ್ ಸರ್ ಅಲ್ಲ, ಅವರು ಅಲ್ಲಾಗಿದ್ ಅಲ್ಲೇ ಬಿಟ್ರೆ ಸರೋತದೆ. ಅಲ್ಲಾಗಿದ್ ಬಿಟ್ಟು ಯಾವಾಗ ಮಾಡಿರೋ ತಿರ್ಗಾ ನೀನ್ ಇಲ್ಲಿ ಬಂದ್ ಕಾಲಿಗೆ ಬೀಳ್ತಿ, ಅಲ್ಲಿ ಬಂದ್ ಹಂಗೆ ಹೊಡಿಯಕ್ ಬರ್ತೀಯ ಅಂತ ಕೇಳ್ತಾರೆ. ಅವೆಲ್ಲ ಏನ್ ಬ್ರದರ್, ಅವ್ರ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ತಾನೇ ನಡೆಯೋದೆಲ್ಲ. ಹಾ,
ಓಕೆ,
ಅವರು ಜಾಸ್ತಿ ಜೋಶ್ ಅಲ್ಲ, ಅವ್ರೆ ಹುಮ್ಮಸ್ ಗೆಲ್ಲಿ.
ಇವೆಲ್ಲ ಕಟ್ ಮಾಡ್ಬಿಡ್ರಿ.
ಒಟ್ಟಿನಲ್ಲಿ ಈ ಸರಿ ಬಿಗ್ ಬಾಸ್ ಬ್ಲಾಕ್ ಬಾಸ್ಟರ್ ಆಗುತ್ತೆ ಅಂತೀರಾ ಅಥವಾ ಏನು ಅಂತ?
ಏನ್ ಯೂಸ್ ಇಲ್ಲ ನಮ್.
ಇಲ್ಲ ಸರ್, ಆಗಲ್ಲ. ಬ್ಲಾಕ್ ಬಸ್ಟರ್ ಎಲ್ಲ ಆಗಲ್ಲ. ಈ ತರ ಜಗಳ ಮಾಡ್ಕೊಂಡೆಲ್ಲ ಇದ್ರೆ ಬ್ಲಾಕ್ ಬಸ್ಟರ್ ಆಗಲ್ಲ ಸರ್. ಯಾರಿಗಾರು ಒಬ್ರಿಗೆ ಒಳ್ಳೆ ಸಂದೇಶ ಕೊಡಂಗಿದ್ರೆ ಆಗುತ್ತೆ.
ಹಾಕ್ರಿ ಒಳಗಡೆ.
ಹೋದ ವರ್ಷ ಹಿಂಗಿದ್ರೆ ಹೇಳ್ರಿ, ನಮ್ಮ ವರ್ತೂರ್ ಸಂತೋಷ್ ಅವರಾಗ್ಲಿ, ತನಿಷಾಕ್ ಅವರಾಗ್ಲಿ, ಡ್ರೋನ್ ಪ್ರತಾಪ್, ಕಾರ್ತಿಕ್ ಅವರೆಲ್ಲ ಈ ತರ ಕಿತ್ಲಾಡ್ಕೊಂಡ್ ನಾಯಿಗಳ ತರ ಕಿತ್ಲಾಡ್ಕೊಂಡ್ ಆಗಿಲ್ಲ.
ಒಂಚೂರನ ಗಲಾಟೆ ಐತೆ ಓದಿ ಎಷ್ಟ್ ಚೆನ್ನಾಗ್ ಕುತ್ಕೊಂಡು.
ಜನ್ರಿಗೊಂದ್ ಸಂದೇಶ ಕೊಟ್ರು, ಜನ್ರಿಗೊಂದ್ ಸಂದೇಶ ಕೊಟ್ರು. ವರ್ತೂರ್ ಸಂತೋಷ್ ಅವರಾಗ್ಲಿ, ಡ್ರೋನ್ ಪ್ರತಾಪ್ ಆಗ್ಲಿ, ಡ್ರೋನ್ ಪ್ರತಾಪ್ ಅವ್ರ ಅಪ್ಪ ಮಕ್ಳು ಒಂದಾಗ್ಬೇಕಂತ ಇದ್ ಕೊಟ್ರು, ಒಂದು ಸಂದೇಶ ಕೊಟ್ರು. ಕಾರ್ತಿಕ್ ಅವ್ರ ಅವ್ರ ತಂಗಿ ಇದು ಕರ್ಕೊಂಬಂದ್ ಸಂದೇಶ ಕೊಟ್ರು. ವರ್ತೂರ್ ಸಂತೋಷ್ ಅವರು ಹಳ್ಳಿಕಾರ್ ಬಗ್ಗೆ ಸಂದೇಶ ಕೊಟ್ರು. ವರ್ತೂರ್ ಸಂತೋಷ್ ಅವ್ರ ಕಾಲ್ ಧೂಳ್ಗುನು ಸಮ ಬರಲ್ಲ ಸರ್ ಇಲ್ಲಿರೋ ಕಂಟೆಸ್ಟೆಂಟ್ಸ್ ಯಾರೇ ಆಗ್ಲಿ.
ಅಂದ್ರೆ ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮ್ ಬಗ್ಗೆ ಏನಿಲ್ಲ ಅವ್ರ ಬಗ್ಗೆ. ಸುದೀಪ್ ಒಬ್ರು ಮಾಡ್ತವ್ರೆ, ಅದೇ ಖುಷಿ ಅಷ್ಟೇ ನಮ್ಗೆ. ಅವರು ಕನ್ನಡದವರು, ನಮ್ ಕನ್ನಡ ಬೆಳೆಸ್ತಾರ ಅಷ್ಟೇ, ಬೇರೆ ಏನು ಬೇಡ.
ಅಷ್ಟೇ. ಓಕೆ
ಅವ್ರವ್ರೆ ಇವ್ರವ್ರೆ ಎಲ್ಲ, ಯಾರು ಯಾರು ಜಾಸ್ತಿ ಆಗ್ತಾರೋ ಅವ್ರು ಬರ್ತಾರಲ್ಲಿ.
ಓಕೆ, ನಿಮ್ ಪ್ರಕಾರ ಈ ಸರಿ ಸೀಸನ್ ಯಾರು ಬಂದಿದ್ರೆ ಚೆನ್ನಾಗಿರುತ್ತೆ?
ಅಭಿನ ಹಾಕ್ಬೇಕಿತ್ತು ಬ್ರೋ, ಅಭಿನ ಹಾಕ್ಬೇಕಿತ್ತು ನಮ್ಮ ಅಭಿನ.
ಅಲ್ಲ, ಮೋಸ್ಟ್ಲಿ ಅವರು ಕೂಡ ನೆಕ್ಸ್ಟ್ ಸೀಸನ್ ಟ್ರೈ ಮಾಡಿದ್ರೇನೋ ಆಗ್ಬೋದು ಅಂತ.
ಸರ್, ನಮ್ ಬಿಗ್ ಬಾಸ್ ಹೋಗೋದ್ ಬೇಡ.
ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ ಬ್ರೋ, ನೋಡ್ತಾ ಇದ್ದೀರಿ.
ಓಕೆ, ಯಾರು ಇಷ್ಟ ಆಗ್ತಿದಾರ ಅಂತ ನಿಮ್ಗೆ?
ನಂಗೆ ಭವ್ಯ ಗೌಡ ಇಷ್ಟ ಆಗ್ತಾ ಇದಾರೆ.
ಓಕೆ, ಯಾಕೆ ಭವ್ಯ ಗೌಡ ಇಷ್ಟ ಆಗ್ತಾರ ಅಂತ?
ಅವ್ರು ಚೆನ್ನಾಗಿ ಆಡ್ತಾರೆ ಅದಕ್ಕೆ.
ಓಕೆ, ಅಷ್ಟೇ ಅಂತೀರಾ?
ಅಷ್ಟೇ ಬ್ರೋ, ಅಷ್ಟೇ.
ಬ್ರೋ, ಈಗ ಬಿಗ್ ಬಾಸ್ ಸ್ಟಾರ್ಟ್ ಆಗಿನೂ 3-4 ಡೇಸ್ ಅಷ್ಟೇ ಆಗಿದೆ. ಆಲ್ರೆಡಿ ಜಗಳ ಮತ್ತೆ ಲವ್ ಎಲ್ಲ ಸ್ಟಾರ್ಟ್ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬ್ರೋ, ಐಶ್ವರ್ಯ ಮತ್ತೆ ಧರ್ಮ ಅವ್ರದಿಬ್ಬರದು ಟ್ರಯಾಂಗಲ್ ಲವ್ ಆಗ್ತೈತೆ. ಈ ಸುಮ್ನೆ ಬಿಗ್ ಬಾಸ್ ಎಲ್ಲ ಖಾಲಿ ಪಲಾವ್ ಇದ್ದಂಗೆ. ಸುಮ್ನೆ ಅವೆಲ್ಲ ವೇಸ್ಟ್. ಅದೇನ್ ಲವ್ ಗೀವು ಜಗಳ ಗಿಗ್ಲ ಅವೆಲ್ಲ ಏನಕ್ಕೆ?
ಇದ್ರೆ ಜಾಲಿಯಾಗಿರ್ಬೇಕಷ್ಟೇ ಬ್ರೋ.
ಜಾಲಿ ಜಾಲಿ ಎಲ್ಲ ಜಾಲಿ
ಜಾಲಿ ಎಲ್ಲ ಜಾಲಿ ಅಷ್ಟೇ
ಅಷ್ಟೇ ಅಂತೀರಾ?
ಅಷ್ಟೇ ಬ್ರೋ.
ಬ್ರೋ.
ಓಕೆ, ಅದೇ ಇವಾಗ ಜಗದೀಶ್ ಅವ್ರು ಬಂದ್ಬಿಟ್ಟು ಫುಲ್ಲು ಜಗಳ ಎಲ್ಲ ಮಾಡ್ತಿದ್ದಾರೆ ಬಿಗ್ ಬಾಸ್ ಮನೇಲಿ, ಏನ್ ಹೇಳ್ತೀರಾ?
ಬ್ರೋ, ಅಂತವ್ರನ್ನೆಲ್ಲ ಏನ್ ಮಾಡ್ಬೇಕಂದ್ರೆ ಒದ್ದು ಓಡ್ಸ್ಬೇಕು ಬ್ರೋ.
ಒದ್ದೋಡ್ಸ್ಬೇಕು ಬ್ರೋ, ನಮ್ಮಂತವ್ರನ್ನೆಲ್ಲ ಹಾಕೊಬೇಕು ಬ್ರೋ.
ಸುಮ್ನೆ ಅಲ್ಲೆಲ್ಲ ಇಟ್ಕೊಂಡ್ರೆ, ನಮ್ಮಂತವ್ರನ್ನೆಲ್ಲ ಕರ್ಕೊಂಡ್ ಹೋದ್ರೆ ಏನೋ ನಾವು ಒಂದ್ ಸ್ವಲ್ಪ ಮಜಾ ಮಾಡ್ತೀವಿ. ಸ್ವಲ್ಪ ಬಡವ್ರನ್ನೆಲ್ಲ ಕರ್ಕೊಂಡ್ ಹೋದ್ರೆ ಅವ್ರಿಗೂ ಏನಕ್ಕನ್ನ ಹೆಲ್ಪ್ ಆಗುತ್ತೆ.
50 ಲಕ್ಷ ನಿಮ್ದು ಸಿಗುತ್ತೆ.
ಈ ದುಡ್ಡಿರೋರು ಬಡವ್ರೆಲ್ಲ ಬೆಳಿಬೇಕು.
ಬಡವ್ರು ಬೆಳಿಬೇಕು bro.
ಈ ಬೆಳ್ದಿರೋರ್ನೇ ಬೆಳೆಸ್ತಾ ಇರ್ತಾರೆ ಈ ನಮ್ ಜನರು.
ಓಕೆ, ಇವಾಗ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ಅದೇ ಏನೋ ಒಂದು ಜಗಳ ಆಗ್ತಿದೆ ಅಲ್ವಾ, ಲಾಯರ್ ಜಗದೀಶ್ ಅವರು ನಾನು ಬಿಗ್ ಬಾಸ್ ಇಂದ ಹೋಗ್ಬಿಡ್ತೀನಿ, ಮನೆಗೆ ಇರಲ್ಲ ಅಂದ್ರು. ಆಮೇಲೆ ಅವ್ರು ಹೇಳ್ತಿದ್ದಾರೆ ಇಲ್ಲ ನಾನು ಬಿಗ್ ಬಾಸ್ ಅಲ್ಲಿ ಇರ್ಬೇಕು ಅಂತ ಅಂತ ಹೇಳ್ತಿದ್ದಾರೆ. ಅವರು ಬೇಕು ಅಂತ ಏನಾದ್ರು ಆ ತರ ಜಗಳ ಮಾಡ್ತಿದಾರ ಅಂತೀರಾ ಅಥವಾ ಏನಂತೀರಾ?
ಅವ್ರು ಬೇಕು ಅಂತ ಮಾಡ್ತಿದ್ದಾರೆ ಅನ್ಸುತ್ತೆ.
ಓಕೆ,
ಅವರು ಬಿಗ್ ಬಾಸ್ ಒಳಗಡೆ ಇರೋದಕ್ಕಿಂತ ಆಚೆ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಅಲ್ಲಿ ಒಳಗಡೆ ಇರೋರಿಗೆಲ್ಲ ತೊಂದರೆ ಮಾಡ್ತಿದ್ದಾರೆ, ಬೇಕು ಅಂತ ಜಗಳ ಮಾಡ್ತಿದ್ದಾರೆ. ಅದ್ರ ಬದಲು ಅವ್ರನ್ನ ಆಚೆ ಕಳಿಸ್ಬಿಟ್ರೆ ಒಳ್ಳೇದು ಅನ್ಸುತ್ತೆ. ಬಿಗ್ ಬಾಸ್ಗೂ ಇನ್ನ ಆಂಕರ್ಸ್ ಎಲ್ಲ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಅದೇ ಓಕೆ, ಹೇಳಿ ಬ್ರೋ, ಮತ್ತೆ ನಿಮ್ಗೆ ಯಾರನ್ನ ಚೇಂಜ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಬಿಗ್ ಬಾಸ್ ಈ ಸೀಸನ್ ಅಲ್ಲಿ? ಅಂದ್ರೆ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅಂತೀರಾ?
ಯಾರ್ ಬಂದ್ರೆ ಚೆನ್ನಾಗಿ
ಹೇಳಿ.
Bro, doctor bro ಬಂದ್ರೆ ಚೆನ್ನಾಗಿರುತ್ತೆ.
ಅಂದ್ರೆ ಯಾರ್ನ ಹೇಳಿ?
ಅವರೇ ಹೇಳಿದ್ದಾರೆ ಡಾಕ್ಟರ್ ಬ್ರೋ ಅವರು ನಾವು ಬರಲ್ಲ ಅಂತ.
ನಮ್ ಕಡೆಯಿಂದ ದೇವನಹಳ್ಳಿಯಲ್ಲಿ ಒಬ್ಬ ಕಾರ್ತಿಕ್ ಅಂತ ಇದ್ದಾನೆ. ಅವ್ನ್ ಪೆಟ್ನೆ ಮನ್ಸ್ ಸಲಗ ಇಡೀ ಇದ್ರಲ್ಲೇ ಎಲ್ಲ ಟ್ರೋಲ್ ಪೇಜ್ ಅಲ್ಲ,
ಓಕೆ, ಹೇಳಿ ಹೇಳಿ ಬ್ರೋ, ಹೇಳಿ ಬ್ರೋ.
ಟ್ರೋಲ್ ಪೇಜ್ ಅಲ್ಲೆಲ್ಲ ಬರ್ತಾ ಇದಾರೆ. ಅವ್ನ ಹಾಕೊಂಡ್ರೆ ಸರಿ ಇರುತ್ತೆ ಅನ್ಸುತ್ತೆ.
ಓಕೆ, ಅದೇ ಅವ್ರು ಏನ್ ಮಾಡ್ತಾರೆ ಅಂತ ಕಾರ್ತಿಕ್ ಅವ್ರು?
ಅವರು ಒಂಥರ
ಸರಿ.
ಕಾಮಿಡಿಯನ್ ಅವನು. ಬಿಗ್ ಬಾಸ್ ಬಂದ್ರೆ ಎಲ್ಲಾರ್ಗು ಎಂಟರ್ಟೈನ್ಮೆಂಟ್ ಕೊಡ್ತಾನೆ. ಅವ್ನ್ ಹಾಕೊಂಡ್ರೆ ಒಂಥರ ಜಾಲಿ ಆಗಿರುತ್ತೆ.
ಫುಲ್ ಎಲ್ಲ ಬಿಗ್ ಬಾಸ್ ಎಲ್ಲ ಜಾಲಿಯಾಗಿರುತ್ತೆ.
ಪಕ್ಕ 100 ಡೇಸ್ ಅವ್ನು ಇರೇ ಇರ್ತಾನೆ. ಅವ್ನ್ ಹಾಕೊಳಕ್ಕೆ
ಓಕೆ,
TRP ಹಂಗೆ ಬಿಗ್ ಬಾಸ್ ಗೆದ್ದೋಳುತ್ತೆ ಅಷ್ಟೇ ಬ್ರೋ ಹೇಳೋದು.
ಅದೇ ಈ ವೀಕೆಂಡ್ ಅಲ್ಲಿ ಬಂದ್ಬಿಟ್ಟು ಜಗದೀಶ್ಗೆ ಏನಾದ್ರು ಸುದೀಪ್ ಸರ್ ಕ್ಲಾಸ್ ತಗೊಳ್ತಾರಂತೀರಾ ಅಥವಾ ಏನಂತೀರಾ?
ನರ್ಕದಾಗ ಅವಳು ನೋಡು ಬಾರು, ಅವಳ ಹೆಸರೇನ?
ತಗೊಂತಾರೆ ಅನ್ಕೊಂತೀನಿ ಬ್ರೋ, ತಗೊಂಬೋದು ಅನ್ಕೊಂತೀನಿ ಅಷ್ಟೇ ಬ್ರೋ.
ರಶ್ಮಿಕಾ. ರಶ್ಮಿಕಾ ಕರೆಕ್ಟ್.
ತಗೊಳ್ತಾರಂತೀರಾ?
ತಗೊಂತಾರೆ.
ಹೇಳಿ ಬ್ರೋ.
ಇನ್ನೇನ್ ಹೇಳೋದು ಬ್ರೋ, ಈ ಸ್ವರ್ಗ ನರಕ ಅಂತ ಇದೆಯಲ್ಲ, ಸೊ ನರಕದಲ್ಲಿ ಪಾರು ಸೀರಿಯಲ್ ಮಾಡಿದಾರಲ್ಲ ರಶ್ಮಿಕಾನ,
ಮೋಕ್ಷಿತ್.
ರಶ್ಮಿಕಾ ಮಂದಣ್ಣ.
ಮೋಕ್ಷಿತ, ಅವ್ರನ್ನ ಸ್ವರ್ಗ ಕಳ್ಸಿದ್ರೆ ಚೆನ್ನಾಗಿರುತ್ತೆ, ಅವರು ಚೆನ್ನಾಗಿ ಆಡ್ತಾರೆ ಅನ್ಸುತ್ತೆ.
ಓಕೆ ಓಕೆ, ಇವಾಗ ಸ್ವರ್ಗದಲ್ಲಿ ಇರೋರ್ನ ಯಾರನ್ನ ನರಕಕ್ಕೆ ಕಳ್ಸಿದ್ರೆ ಚೆನ್ನಾಗಿರ್ತಂತೀರಾ?
ಅಷ್ಟೇ ಬ್ರೋ. ಫಸ್ಟು ಲಾಯರ್ ಜಗದೀಶನ್ನ ನರಕಕ್ಕೆ ಕಳಿಸ್ಬೇಕನ್ಸುತ್ತೆ, ಅಷ್ಟೇ bro.
ಓಕೆ Bro, Kannada Bigg Boss ನೋಡ್ತಿದ್ರಾ season 11?
Sir ನೋಡ್ತಾ ಇದ್ದೀನಿ, ಆದ್ರೆ ತಗೊಂಡಿರೋರೆಲ್ಲ ವೇಸ್ಟ್ ಕಂಟೆಸ್ಟೆಂಟ್ಸು. ಯಾಕಂದ್ರೆ ನಾಡಿಗೆ ನುಡಿಗೆ ಏನಕ್ಕೂ ಅವ್ರು ಏನು ಮಾಡಿಲ್ಲ, ಅಂಥವ್ರನ್ನೆಲ್ಲ ತಗೊಂಡಿದ್ದಾರೆ ಆಯ್ತಾ. ಜೈಲ್ಗೆ ಹೋದವ್ರನ್ನ, ಹಗರಣ ಮಾಡ್ದವ್ರನ್ನ, ಇನ್ನೊಬ್ರು ಹೊಟ್ಟೆ ಮೇಲೆ ದುಡಿಯೋರ್ನ ಅಂಥವ್ರನ್ನ ತಗೊಂಡವ್ರೆ. ಪಾಪ ಕಷ್ಟ ಬಿದ್ದು ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ಬಿಟ್ಟು ಗೊಂಬೆ ಹಾಕೊಂಡು ನಾಲ್ಕು ಜನ ನಗ್ಸ್ತಾರಲ್ಲ, ಅಂಥವ್ರನ್ನ ಯಾರನ್ನೂ ತಗೊಂಡಿಲ್ಲ. ನಮ್ ನಾಡಿಗೆ ಕೊಡುಗೆನೇ ಇಲ್ಲ ಸರ್ ಇವರಿಂದ. ಇವರಿಂದ ಇನ್ನೂ ನಾಲ್ಕೈದು ಜನ ಹೆಣ್ಮಕ್ಳು ಗಂಡ್ಮಕ್ಳೆಲ್ಲ ಹೋಗಲೇ ಬರಲ್ಲ ಅಂತ ಮಾತಾಡೋದ್ ಕಲಿತಾರೆ ಆಯ್ತಾ. ಲಾಯರ್ ಆಗಿರೋನು ಒಂದ್ ಹೆಣ್ಮಗುಗೆ ಎಷ್ಟು ಮರ್ಯಾದೆ ಕೊಡ್ಬೇಕು ಅಷ್ಟೇ ಕೊಡ್ಬೇಕು. ಅವ್ರ ಅಮ್ಮಂಗ ಅವ್ನು ಹೋಗಲೇ ಅಂತಿದ್ನಾ? ಅಂತಿರ್ಲಿಲ್ಲ. ಅವ್ರ ಅಮ್ಮಂಗ್ ಅಂದಿದ್ರೆ ಚಪ್ಪಲಿ ತಗೊಂಡ್ ಹೊಡಿತಾ ಇದ್ಲು, ಅವ್ರಾಗಿದ್ಕೆ ಹೊಡೆದಿಲ್ಲ. ಆದ್ರೆ ಇವರಿಂದ ನಮ್ ನಾಡಿಗೆ ಏನು ಕೊಡುಗೆ ಇಲ್ಲ. ಯಾರು ಬಿಗ್ ಬಾಸ್ ಈ ಸಲ ನೋಡಕ್ಕೂ ಹೋಗ್ಬಿಡಿ, ಯಾಕಂದ್ರೆ ಯಾರು ನಾಡಿಗೆ ಏನು ಕೊಡುಗೆ ಇಲ್ಲ ಸರ್. ಏನಕ್ಕೆ ಸರ್ ನೋಡ್ಬೇಕು? ಅವ್ರ TRPಗೋಸ್ಕರ ಅವ್ರ ಹೊಟ್ಟೆ ತುಂಬಿಸ್ಕೊಳ್ಳೋಕೋಸ್ಕರ ಅವ್ರು ಬೆಳೆ ಬೇಸ್ಕೊಂತಾರೆ. ನಾಡಿಗೆ ಏನಾದ್ರು ಕೊಡುಗೆ ತಂದಿರ್ತಾರಲ್ಲ, ಸಾಧನೆ ಮಾಡಿರ್ತಾರಲ್ಲ, ಅಂಥವ್ರು ತಗೊಬೇಕು. ಇವ್ರೇನು ಮಾಡಿಲ್ಲ, ಯಾರ ಕಾಂಜಿ ಪಿಂಜಿಗಳೆಲ್ಲ ಒಂದ್ ನಾಲ್ಕೈದು ಕೇಸ್ಗಳು ಮಾಡ್ಕೊಂಡು ಅವ್ರನ್ನ ತಗೊಂಡ್ರೆ ಇವರು ಬಿಗ್ ಬಾಸ್ ಏನ್ ನೋಡ್ತಾರೆ ಸರ್? ಸುದೀಪ್ ಅವ್ರ ಮೇಲೆ ಒಂದ್ ಗೌರವ ಐತೆ, ಆದ್ರೆ ಇಂಥವ್ರಿಂದ ತೆಗಿತಾರೆ. ಅವ್ನು ಯಾರೋ ಹೇಳ್ತಾನೆ ನಾನು ಮನ್ಸು ಮಾಡಿದ್ರೆ ಹೆಲಿಕಾಪ್ಟರ್ ತರಿಸ್ತೀನಿ ಅಂತ. ಏನ್ ಹೆಲಿಪ್ಯಾಡ್ ಮಾಡೋರ ಅಲ್ಲಿ ಹೆಲಿಕಾಪ್ಟರ್ ತರ್ಸಕ? ಏನು ತರ್ಸಕ್ಕಾಗಲ್ಲ ಸರ್. ಅವ್ನ್ ಲಾಯರ್ ಆದ್ರೆ ಅವ್ನ್ ಕೋರ್ಟು ಅವ್ರ ಮನೇಲಿ ಇಕ್ಕೊಬೇಕು ಅವನು ಆಯ್ತಾ. ಬಿಗ್ ಬಾಸ್ ಮನೆಗ್ ಬಂದು ನಾನು ಮನ್ಸು ಮಾಡಿದ್ರೆ ಬಿಗ್ ಬಾಸ್ ಎತ್ತಿಸ್ತೀನಿ ಅಂದ್ರೆ ಅವ್ನ್ ಯಾರು ಸರ್? ಅವ್ನ್ ಪುಡಂಗವನು. ಅವ್ನೇನಿದ್ರು ಫೇಸ್ಬುಕ್ ಅಲ್ಲಿ ಅಷ್ಟೇ ಹೋರಾಟ ಒಂದು, ಓಯ್ ಓಯ್ ಅನ್ಬೇಕು ಅಷ್ಟೇ ಅವ್ನ್ ಫೇಸ್ಬುಕ್ ಅಲ್ಲಿ. ರಿಯಲ್ ಆಗಿ ಒಂದ್ ಶಾಲ ಹಾಕೊಂಡ್ ಬಂದು ಹೋರಾಟ ಮಾಡ್ಲಿ, ನಾಲ್ಕು ಜನ ನಿಲ್ಸ್ಬಿಟ್ಟು ಆಗಲ್ಲ ಅವ್ನ ಕೈಲಿ. ಫೇಸ್ಬುಕ್ ಅಲ್ಲಿ ಫೋನಲ್ಲಿ ಅಷ್ಟೇ ಒಂದು ಹೋರಾಟ. ನಾಲ್ಕು ಅನ್ಯಾಯ ಆದ್ರೆ ಅವ್ನು ಬರಲ್ಲ ಯಾರಿಗೂ. ಅವ್ನ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ಬೇಕು ಸರ್ ಫಸ್ಟು, ಅವನ್ನ ತೆಗ್ದಾಕ್ಬೇಕು ಫಸ್ಟು.
ಅದೇ ಈಗ ಏನಪ್ಪಾ ಅಂತಂದ್ರೆ ಅವನು ಫೇಕ್ ಒಂದು ಅಡ್ವೊಕೇಟು ಅನ್ಕೊಂಡು ಈಗ ಸುಮಾರು ಒಂದು ನ್ಯೂಸ್ ಅಲ್ಲೆಲ್ಲ ಬರ್ತಾ ಇದೆ. ಹಾಗೆ ಮತ್ತೆ ಈಗ ಚೈತ್ರ ಕುಂದಾಪುರ ಅವರು ಇದ್ದಾರೆ, ಅವ್ರದ್ದು ಇನ್ನೂ ಕೇಸ್ ನಡೀತಾ ಇದೆ, ಆದ್ರೂ ಕೂಡ ಬಿಗ್ ಬಾಸ್ ಒಳಗಡೆ ತಗೊಂಡಿದ್ದಾರೆ, ಅವ್ರನ್ನು ಆಚೆ ಕಳಿಸ್ಬೇಕು ಅಂತ.
ಸರ್
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ನಾಲ್ಕು ಜನದ ಹೊಟ್ಟೆ ಮೇಲೆ ಹೊಡೆದಿರ್ಬೇಕು, ಇಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಬಿಚ್ಬಿಟ್ಟು ಓಡಾಡಿರ್ಬೇಕು, ಅಂಥವ್ರನ್ನೇ ಸರ್ ಬಿಗ್ ಬಾಸ್ ಅಲ್ಲಿ ತಗೊಳ್ಳೋದು. ಈ ಕೆಲಸ ಮಾಡ್ತಾರಲ್ಲ ದೇಶಕ್ಕೆ, ದೇಶ ಕಟ್ಟೋರು, ರಾಜ್ಯ ಕಟ್ಟೋರು, ಅಂಥವ್ರನ್ನ ಯಾರು ಬಿಗ್ ಬಾಸ್ ಅಲ್ಲಿ ತಗೊಳ್ಳಲ್ಲ. ಸಾಧನೆ ಮಾಡೋರ್ನ ಯಾರನ್ನೂ ತಗೊಳ್ಳಲ್ಲ. ನಾನು ಬಿಗ್ ಬಾಸ್ಗೆ ಹೋಗ್ಬೇಕಂದ್ರೆ ನಂದು ಒಂದು ಯಾವ್ದಾದ್ರು ಒಂದು ಕೇಸ್ ಇರಬೇಕು, ಆ ಕೇಸ್ ಪ್ರೆಸೆಂಟ್ ಅಲ್ಲಿ ಇರ್ಬೇಕು, ನಾನು ಕಾಂಟ್ರವರ್ಸಿಲಿ ಇರಬೇಕು. ಓ ಅಭಿ ಏನ್ ಮಾಡ್ತಾನೆ, ನಮ್ಮ ಅವ್ರು ಏನ್ ಮಾಡ್ತಾರೆ ಅಂತ ನೋಡ್ಬೇಕು. ಆ ತರ ಇದ್ರೆ ದೇವರಣೆಗೂ ಯಾರು ಉದ್ಧಾರ ಆಗಲ್ಲ ಸರ್. ಇದೊಂದು ಶೋ ಇಷ್ಟು ವರ್ಷ ಚೆನ್ನಾಗಿ ಬಂತು, ಆದ್ರೆ ಈ ವರ್ಷ ಸ್ವಲ್ಪ ಯಾಕೋ ಬೇಜಾರಾಗ್ತೈತೆ ಸರ್ ನೋಡಕ್ಕೆ.
ಅದೇ ಇವಾಗ ಯಾರು ಲಾಯರ್ ಜಗದೀಶ್ ಅವ್ರು ಹೇಳಿದ್ರು, ಈ ಡೋರ್ ಒಡೆದು ಜಾಸ್ತಿ ಹೊತ್ತಾಗಲ್ಲ, ಹೊಡೆದ್ಬಿಟ್ಟು ಹೋಗ್ಬಿಡ್ತೀನಿ ಹಾಗೆ ಹೀಗೆ ಅಂತ. ಅಂದ್ರೆ ಇಲ್ಲಿ ರೌಡಿಸಮ್ ಮಾಡ್ತಿದ್ರ ಏನು ಅಂತ ಒಳಗಡೆ?
ಸರ್, ಅದು ರೌಡಿಸಮ್ ಅಲ್ಲ, ಸ್ಟ್ರಾಟೆಟಿಕ್ ಅಷ್ಟೇ. ಅವನೇನೋ ನಾನು ಅಂತ ಮರೀತಾನೆ. ನಾನು ಅಂದವರೆಲ್ಲ ಏನೇನೋ ಆಗ್ಬಿಟ್ಟವ್ರೆ, ಆಯ್ತಾ? ನಾನು ಅಂತ ಮೆರೆದವರೆಲ್ಲ ಈ ದೇಶದಲ್ಲಿ ರಾಜ್ಯದಲ್ಲಿ ಏನೇನೋ ಆಗ್ಬಿಟ್ಟವ್ರೆ. ಎಂತೆಂಥ ಲಾಯರ್ಗಳೇನೆ ಸುಮ್ನೆ ಅವ್ರೆ. ಇವ್ನು ಯಾರೋ ಫೇಸ್ಬುಕ್ ಅಲ್ಲಿ ಒಂದ್ ಎರಡ್ ಮೂರು ವಿಡಿಯೋ ಮಾಡ್ಕೊಂಡು ಬಂದ್ಬಿಟ್ಟು ನಾಲ್ಕೈದು ಕೇಸ್ ಗೆದ್ಬಿಟ್ಟು 200 ಕೋಟಿ ತರ್ಸ್ತೀನಿ ಅಂತಾನಲ್ಲ, 200 ಕೋಟಿ ತರ್ಸಂಗಿದ್ದೀರ ಅವನೇನಕ್ಕೆ ಬಿಗ್ ಬಾಸ್ಗೆ ಬರ್ತಾ ಇದ್ದ? 200 ಕೋಟಿ ತಿನ್ಕೊಂಡು ಅವ್ರ ಹೆಂಡತಿ ಮಕ್ಳು ನೋಡ್ಕೊಂಡು ಮನೇಲಿ ಇರ್ತಾ ಇದ್ದ ಅವನು. 200 ಕೋಟಿ ಮನ್ಸ್ ಮಾಡಿದ್ರೆ ಬಿಗ್ ಬಾಸ್ ಅಲ್ಲಿ ತರ್ಸ್ತೀನಿ ಅನ್ನಲ್ಲ, ಅವ್ನ ಕೆಪಾಸಿಟಿ ಇದ್ರೆ ತರ್ಸ್ಲಿ. ಅವನು ಡೋರ್ ಮುರ್ದಾಕ್ಲಿ. ನೆಕ್ಸ್ಟ್ ದಿನ ಅವ್ನು ಜೇಸಿಲ್ ಕುತ್ಕೊಂಡು ಅವ್ನ್ ಕಾಲ್ ಮುರ್ದಾಕ್ತಾರೆ ಪೊಲೀಸರು. ಅವನೇ ಬಿಗ್ ಬಾಸ್ ಅಲ್ಲಿ ಡೋರ್ ಮುರ್ದಾಕಿದ್ರೆ ನೆಕ್ಸ್ಟ್ ದಿನ ಜೇಸಿಲ್ ಕುತ್ಕೊಂಡು ಪೊಲೀಸರು ಅವ್ನ ಕಾಲ್ ಮುರ್ದಾಕ್ತಾರೆ.
ಅದೇ ಇವಾಗ ಏನಪ್ಪಾ ಅಂತಂದ್ರೆ ಹೊರಗಡೆ ಕೂಡ ನ್ಯೂಸ್ ಅಲ್ಲಿ ತುಂಬಾ ಟಾಕ್ ಆಗ್ತಿರೋದು ಏನು ಅಂತಂದ್ರೆ, ಇವ್ರದೆಲ್ಲ ಕೇಸ್ ಇದೆ, ಯಾಕೆ ಇವ್ರನ್ನ ಬಿಗ್ ಬಾಸ್ಗೆ ತಗೊಂಡ್ರು ಅಂತ.
ಅದೇ ಸರ್ ಹೇಳ್ತಿಲ್ವಾ, ಕಾಂಟ್ರಿ ಇವ್ರು TRPಗೋಸ್ಕರ ಇವ್ರು ಮಾಡ್ಕೊಂತಿದಾರೆ ಅಷ್ಟೇ. ಸಾಧನೆ ಮಾಡೋರ್ನ ಯಾರನ್ನ ತಗೊಂಡ್ ಫ್ರಾಂಕ್ ಕನ್ನಡಿಗ ಅವ್ರು ಯಾರೋ ಮತ್ತೆ ಬಿಗ್ ಬಾಸ್ ಮನೆ ಮುಂದೆನೆ ಅವಾಗಿಂದ ಕುಂತಿದ್ದಾರೆ, ಅಂತವ್ರನ್ನ ತಗೊಬೇಕು.
ಮಮ್ಮಿ ಅಶೋಕ್ ಅಂತ.
ಮಮ್ಮಿ ಅಶೋಕ್ ಅನ್ನೋರು, ಅಂತವ್ರನ್ನ ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ. ಅನು ಅಕ್ಕ ಅವ್ರು ಗೌರ್ಮೆಂಟ್ ಸ್ಕೂಲ್ಗೋಸ್ಕರ ಓಡಾಡ್ತಾರೆ, ನಾರಾಯಣ್ ಗೌಡ್ರು ಕನ್ನಡ ಪರ ಹೋರಾಟ ಮಾಡ್ತಾರೆ, ಅಂತವ್ರನ್ನ ತಗೊಬೇಕು. ಕನ್ನಡದ ಬಗ್ಗೆ ಕಾಳಜಿ ಇರೋರ್ನ ತಗೊಬೇಕು, ದೇಶ ಕಟ್ಟೋರ್ನ ತಗೊಬೇಕು. ಇನ್ವ್ರು ಯಾರ್ಯಾರೋ ಫೇಸ್ಬುಕ್ ಹೋರಾಟಗಾರನ ಮತ್ತೆ ಅದು ಹಗರಣ ಗಿಗರಣ ಕೇಸಲ್ಲಿ ಇರೋರ್ನೆಲ್ಲ ತಗೊಂಬಿಟ್ಟು ಲಾಯರ್ಗಳು ಕೋಟ್ ಹಾಕೊಂಡು ನ್ಯಾಯ ಮಾಡೋದ್ ಬದಲು ಬಿಗ್ ಬಾಸ್ ಅಲ್ಲಿ ಬಂದ್ ಕಿತ್ಲಾಡಕ ಇಂಥವ್ರನ್ನೆಲ್ಲ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ.
ಇವಾಗ ಬಿಗ್ ಬಾಸ್ ಇಂದ ಏನು ಸಂದೇಶ ಕೊಡಕ್ಕೆ ಹೊರಟಿದ್ದಾರೆ ಅಂತ?
ಸರ್, ಅದೇ ಬಿಗ್ ಬಾಸ್ ಅಲ್ಲಿ ಸುದೀಪ್ ಅವರು ಹೆಣ್ಮಕ್ಳು ಗೌರವ ಕೊಡ್ತಾರೆ. ಇಂಥ ಯಾರ ಕಷ್ಟ ನನ್ ಮಕ್ಳು ಲಾಯರ್ ಅನ್ಕೊಂಡ್ ಬಂದ್ಬಿಟ್ಟು ಹೋಗೇಲೆ ಬಾರೇಲೆ ಅಂತಾರೆ, ಕಾಮಿಡಿ ಪೀಸ್ ಅಂತಾರೆ. ಕಾಮಿಡಿ ಪೀಸ್ ಅನ್ನೋದು ಏನಕ್ಕೆ ಸರ್? 104 ಜನಕ್ಕೆ ನಗ್ಸ್ತಾರೆ, ಅವ್ರಿಗಿರೋ ಕೆಪಾಸಿಟಿ ಇವನ್ಗಿಲ್ಲ. ಯಾವಾಗೂನು ಗುಮ್ ಅನ್ಕೊಂಡ್ ನಿಂತಿರ್ತಾನೆ, ಯಾವಾಗೂನು ಗುಮ್ ಅನ್ಕೊಂಡ್ ನಿಂತಿರ್ತಾನೆ, ಮಕ ಗಂಟ್ ಮಾಡ್ಕೊಂಡ್ ನಿಂತಿರ್ತಾನೆ, ಆಯ್ತಾ? ಮಾತು ಮಾತಲ್ಲಿರ್ಬೇಕು, ಮಾತು ಮನೆ ಕೆಡ್ಸ್ತು ತೂತು ಹೊಲ ಕೆಡ್ಸ್ತು ಅನ್ನಂಗ. ಇವ್ನ್ ಯಾವ್ದೋ ಮಾತುಗಳನ್ನ ಹಾಕೊಂಡು ಕೋಟ್ಗಳು ಹಾಕೊಂಡ್ ಜಡ್ಜ್ ಮಾಡ್ದಂಗಲ್ಲ, ಕೋರ್ಟಲ್ಲಿ ನಿಂತ್ಕೊಳ್ಳಂಗಲ್ಲ ಬಿಗ್ ಬಾಸ್. ಅವ್ನ್ ಹೇಳ್ತಾನೆ ಗೆಲ್ಲಕ್ ಬಂದಿಲ್ಲ ನಾನು, ಇಲ್ಲಿ ಆಡಕ್ ಬಂದಿರೋದು ಅಂತ. ಹಂಗಿದ್ದೀರಾ ಇವ್ನ್ ಮನೇಲೆ ಆಡ್ಬೇಕಿತ್ತು. 200 ಕೋಟಿ ನಾನ್ ಮನ್ಸ್ ಮಾಡೋರೆ ತರ್ಸ್ತೀನಿ ಅನ್ನೋ ಬಿಗ್ ಬಾಸ್ಗೆ ಏನಕ್ ಬಂದ? ಅವ್ನ್ ಹೇಳ್ತಾನಲ್ಲ 200 ಕೋಟಿ ತಗೊಂಬತ್ತೀನಿ, ಹೆಲಿಕಾಪ್ಟರ್ ಇಳಿಸ್ತೀನಿ ಅಂತಾನಲ್ಲ, ಆ ಹೆಲಿಕಾಪ್ಟರ್ ಇಳ್ಸಕ್ ಅವ್ನ್ ಹೆಲಿಪ್ಯಾಡ್ ಎಲ್ಲಿ ಮಾಡ್ಸವನೆ? ಬಿಗ್ ಬಾಸ್ ಮನೇಲಿ ಹೆಲಿಕಾಪ್ಟರ್ ಇಳ್ಸಕ ಡೋರ್ ಮುರಿದ್ ಬಿಡ್ತೀನಿ ಅಂತಾನೆ. ಇವತ್ತು ಅವ್ನ್ ಡೋರ್ ಮುರಿದ್ರೆ ನಾಳೆ ಪೊಲೀಸರು ಅವ್ನ್ ಕಾಲ್ ಮುರಿತಾರೆ, ಆಯ್ತಾ? ಮನ್ಸ್ ಮಾಡೋರೆ ಬಿಗ್ ಬಾಸ್ ಇರಲ್ಲ ಅಂತಾನಲ್ಲ. ಈ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಎಲ್ಲ ನಾನು ಅಂತ ಮೆರ್ದವ್ರೆಲ್ಲ ಏನೇನೋ ಆಗ್ಬಿಟ್ಟವ್ರೆ. ನಾನು ಅಂತ ಮೆರಿಬೇಡ್ದು, ನಾನು ಅಂತ ಮೆರ್ದ್ರೆ ಆಯ್ತಾ?
Okay, ಈಗ ಬಂದ್ಬಿಟ್ಟು ಈಗ ಯಾರು ಗೋಡ್ ಸುರೇಶ್ ಅಂತ ಇದಾರಲ್ವಾ, ಅವ್ರ ಬಗ್ಗೆನೂ ಸುಮಾರು ಟಾಕ್ ಅಂತ ಬಂತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅವ್ರ ಬಗ್ಗೆ ನಾವ್ ಮಾತಾಡಲ್ಲ, ಯಾಕಂದ್ರೆ ಅವ್ರು ಉತ್ತರ ಕರ್ನಾಟಕ ಒಬ್ಬ ರೈತ ಕುಟುಂಬ, ಅವ್ರ ಬಗ್ಗೆ ನಾವ್ ಮಾತಾಡಲ್ಲ. ಅಂತವ್ರು ಬೆಳೀಲಿ ಸರ್, ಅಂತವ್ರು ಬೆಳೀಲಿ. ಈ ಚೈತ್ರ ಕುಂದಾಪುರ ಶಾಲ್ ಹಾಕೊಂಡು ಹೋರಾಟ ಮಾಡೋರು ಹೋರಾಟ ಮಾಡ್ಬೇಕು, ಅವರು ಹಿಂದೂ ಪರ ರಕ್ಷಣೆ ಮಾಡೋರು ಹೋರಾಟದಲ್ಲೇ ಇರ್ಬೇಕು. ಅವರು ಬಿಗ್ ಬಾಸ್ ಏನಕ್ಕೆ ಬರ್ಬೇಕು ಅವರು?
ಹೋರಾಟ ಮಾಡೋರು ಹೋರಾಟಗಾರರು ಬಿಗ್ ಬಾಸ್ ಬರಲ್ಲ ಸರ್, ಆಯ್ತಾ? ಅವ್ರು ಶಾಲ್ ಹಾಕೊಂಡು ಏನಾಯ್ತೋ ಏನ್ ಇದ್ ಮಾಡ್ತಾರೋ ಅದ್ ಮಾಡ್ಬೇಕು. ಜಗದೀಶ್ ಲಾಯರು ಕೋರ್ಟ್ ಹಾಕೊಂಡು ಅವ್ನ್ ಕೋರ್ಟ್ಗೆ ಹೋಗ್ಬೇಕು. ನಾಲ್ಕು ಜನಕ್ಕೆ ಅನ್ಯಾಯ ಆದ್ರೆ ಅವ್ನ್ ತಡಿಬೇಕು. ಅವ್ನ್ ಬಿಗ್ ಬಾಸ್ ಅಲ್ಲಿ ಬಂದು ಒಬ್ಳು ಹೆಣ್ಮಕ್ಳಿಗೆ ಹೋಗಿಲ್ಲ ಅಂದ್ರೆ
ಈ ಸರಿ ಸೀಸನ್ ಅಲ್ಲಿ ವಿನ್ ಆಗೋದಂದ್ರೆ ಯಾರು ಇರ್ಬೋದು ಅಂತೀರಾ? ಒಂದ್ 5 ಜನ ಹೆಸರು ಹೇಳಿ.
ಸರ್ 5 ಜನ ಹೇಳ್ಬಾರ್ದು, ಒಬ್ರೇ ಹೇಳ್ಬೇಕು ಡೈರೆಕ್ಟ್ ಆಗಿ. Gold Suresh sir.
Okay, ಅವರೇ ಹೊಡಿತಾರೆ ಅಂತೀರಾ?
Gold Suresh ಗೆಲ್ತಾರೆ, ಅವರೇ ಹೊಡಿಬೋದು ಸರ್. ಹೊಡಿತಾರೆ ಅಂತ ಹೇಳಕ್ಕಾಗಲ್ಲ ಸರ್, ನಮ್ ಕೈಲಿ ಇಲ್ಲ.
ಓಕೆ
ಸುದೀಪ್ ಅವ್ರ ಕೈಯಲ್ಲೇ ಇರಲ್ಲ, ಇನ್ ನಮ್ ಕೈಲಿ ಇರುತ್ತಾ
ಓಕೆ, ಇವಾಗ ಬಂದ್ಬಿಟ್ಟು ಈ ವೀಕ್ ಅಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಹೋಗ್ಬಹುದು ಅಂತ?
ಸರ್?
ಬರೋಣ ಬಿಗ್ ಬಾಸ್ ಬಗ್ಗೆ ಮಾತಾಡ್ರಿ.
ಜಗದೀಶ್ ಹೋಗ್ತಾನೆ ಸರ್. ಜಗದೀಶ್ ಹೋಗ್ಬೇಕು. ಜಗದೀಶ್ ಇಂದಾನೇ ಅರ್ಧ ಬಿಗ್ ಬಾಸ್ ನೋಡೋದ್ ಬಿಟ್ಟವ್ರೆ. ಯಾಕಂದ್ರೆ ಹೆಣ್ಮಕ್ಳು ಮರ್ಯಾದೆ ಕೊಡ್ತಾ ಇಲ್ಲ, ನಾನು ಅನ್ನೋ ಅಮ್ಮ ಐತೆ, ಅವ್ನು ಹೋದ್ರೆ ಚೆನ್ನಾಗಿರುತ್ತೆ ಸರ್.
ಈಗ ಜಗದೀಶ್ ಹೋಗ್ಬಿಟ್ರಲ್ಲಿ ಬಿಗ್ ಬಾಸ್ ಮನೇಲಿ ಜಗಳ ಆಗಲ್ಲ, ಜಗಳ ಆಗಿಲ್ಲ ಅಂದ್ರೆ TRP ಬರಲ್ಲ, ಹಾಗಾಗಿ ಜಗದೀಶ್ ಅವ್ರನ್ನ ಕಳ್ಸಲ್ಲ ಅಂತ ನಾನು ಅನ್ಕೊಳ್ತೀನಿ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್ ಜಗಳ ಆಡ ಹಂಗಂದ್ರೆ WWE ಶೋನ ಇರೋರ್ನೆಲ್ಲ ಕರ್ಕೊಂಡ್ ಹೋಗ್ಬಿಟ್ರೆ ಅಲ್ಲೆಲ್ಲ ಜಗಳ ಮಾಡ್ಕೊಂಡೇ ಇರ್ತಾರೆ. ಆರಾಮಾಗಿ ಬಿಗ್ ಬಾಸ್ ಅಲ್ಲಿ ಇರ್ಬೋದಲ್ಲ. ಜಗಳ ಆಡೋರ್ನ ಬಿಗ್ ಬಾಸ್ ಕರ್ಕೊಂಡ್ ಹೋಗ್ಬಾರ್ದು ಸರ್. ಒಳ್ಳೆ ಸಂದೇಶ, ಒಳ್ಳೆ ಮಾತು, ಒಳ್ಳೆ ನಡವಳಿಕೆ ಇಡೋರ್ನ ಬಿಗ್ ಬಾಸ್ ಕರ್ಕೊಂಡ್ರೆ ಜನ ನೋಡ್ತಾರೆ, ಮನೆಯವರೆಲ್ಲ ನೋಡ್ತಾರೆ, ಇವನೇನೋ ಒಳ್ಳೆ ಮಾತಾಡ್ತಾನೆ ಅಂತ. ಇವ್ನು ಹೋಗಿಲ್ಲ ಅಂದ್ರೆ ನಮ್ಮ ಅಜ್ಜಿ ಅವರು ಆಗಿರ್ಬೋದು, ನಮ್ಮ ಅಮ್ಮವ್ರು ಆಗಿರ್ಬೋದು ನೋಡ್ತಾರ, ಇವ್ನ ಯಾರೋ ಹೋಗಿಲ್ಲ ಅಂತವನೇ ಅಂತಾರೆ. ಒಂದ್ ಒಳ್ಳೆ ಸಂದೇಶ ಕೊಡೋರ್ನ ಬಿಗ್ ಬಾಸ್ ಅಲ್ಲಿ ಇಕ್ಕೊಂಡ್ರೆ ಬಿಗ್ ಬಾಸ್ಗೂ ಒಂದ್ ಮರ್ಯಾದೆ, ಸುದೀಪ್ ಸರ್ಗೂ ಒಂದ್ ಮರ್ಯಾದೆ, ನಮ್ ಕನ್ನಡ ಬಿಗ್ ಕಲರ್ಸ್ ಕನ್ನಡಗೂ ಒಂದ್ ಮರ್ಯಾದೆ ಸರ್. ಇಂಥ ಯಾರ ನಮ್ಮನ್ನ ಯಾಕೆ ಚಪ್ಪರ್ಗಳೆಲ್ಲ ಬಂದ್ರೆ ಹೆಂಗ್ ಸರ್ ಇವರು?
Okay, thank you. Hi, Kannada Bigg Boss ನೋಡ್ತಿದ್ದೀರಾ ಸೀಸನ್ 11?
ಎಸ್ ಸರ್, ನೋಡ್ತಾ ಇದ್ದೀವಿ.
ಓಕೆ, ಯಾರು ಇಷ್ಟ ಆದ್ರು ಅಂತ?
ಅವನ ಹೆಸರೇ ಬರ್ತಿಲ್ಲ ನಮ್ಗೆ.
ಧರ್ಮ.
ಧರ್ಮ.
ಓಕೆ ಓಕೆ, ಡೇ 1 ಇಂದಾನೆ ಜಗಳ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಸೀಸನ್ 11. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಟಾಸ್ಕ್ ಮೇಲೆ ಡಿಪೆಂಡ್ ಆಗ್ತಿದೆ. ಆದ್ರೆ ಅವ್ರ ಸ್ವರ್ಗ ಆಗ್ಲಿ ನರ್ಕ ಆಗ್ಲಿ, ಅವ್ರ ಟೀಮ್ಸ್ ಏನಿದೆಯೋ ಅವ್ರ ನಡುವೆನೆ ಇದಿಲ್ವಾ, ಅವ್ರ ಕೋಆರ್ಡಿನೇಷನ್ ಇಲ್ಲ. ಅವ್ರ ಕೋಆರ್ಡಿನೇಷನ್ ಕರೆಕ್ಟ್ ಆಗಿದ್ರೆ ಜಗಳಗಳು ಅಷ್ಟೊಂದ್ ಆಗಲ್ಲ, ಟಾಸ್ಕ್ ಕೂಡ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ ಅವರಿಗೆ.
ಓಕೆ, ಈಗ ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಅದೇ 3-4 ಡೇಸ್ ಆಯ್ತು ಅಂತ ಹೇಳಿದ್ರೆ ಟ್ರಯಾಂಗಲ್ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಎಲ್ಲಾ ಸೀಸನ್ ಬಿಗ್ ಬಾಸ್ ಅಲ್ಲೂ ನಾರ್ಮಲ್ ಆಗಿ ಲವ್ ಸ್ಟೋರೀಸ್ ಇದ್ದೇ ಇರುತ್ತೆ. ಈ ಸೀಸನ್ ಅಲ್ಲೂ ಸ್ಟಾರ್ಟ್ ಆಗಿದೆ, ಆದ್ರೆ ಈ ಫೈನಲ್ ವರ್ಗೂ ಹೋಗಲ್ಲ. ಅವ್ರು ನೋಡ್ತಿದ್ರೆ ಬೇರೆ ಬೇರೆ ಇನ್ನ ಬೇರೆಯವ್ರ ಜೊತೆನೂ ಲವ್ ಸ್ಟಾರ್ಟ್ ಆಗೋ ತರಾನು ಇದೆ. ಅವ್ರು ನೋಡಿದ್ರೆ ಹಂಗೆ ಆಗುತ್ತೆ ಅವ್ರನ್ನ ನೋಡಿದ್ರೆ. Yes sir.
Okay, ಈ ಸೀಸನ್ ಅಲ್ಲಿ ನಿಮ್ಮ ಯಾರು ಬರ್ಬೇಕಿತ್ತು ಅಂತ ಅಂದ್ರೆ ಯಾರು ಬರ್ತಾರೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಮಾಡಿ?
ವರ್ಷ ಕಾವೇರಿ ಅವ್ರು ಬರ್ತಾರೆ ಅಂತ ಅನ್ಕೊಂಡಿದ್ವಿ, ಅದೇ ಬಂತು.
ಓಕೆ, ಅಂದ್ರೆ ಕೊನೆಯದಾಗಿ ಬಿಗ್ ಬಾಸ್ ನೋಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಂದ್ ಎಂಟರ್ಟೈನ್ಮೆಂಟ್ ಶೋ ಆಗಿರುತ್ತೆ, ಒಳ್ಳೆ ರೀತಿಯಲ್ಲಿ ನೋಡ್ಬೋದು. ಬಟ್.
ಬಿಗ್ ಬಾಸ್ ಸೀಸನ್ 11 ಬರ್ತಾ ಇದೆ, ನೋಡ್ತಾ ಇದ್ದೀರಾ?
ಎಸ್, ನೋಡ್ತಾ ಇದೀವಿ.
ಓಕೆ, ಈಗ ಆಲ್ರೆಡಿ ಒಂದ್ ಏನಪ್ಪಾ ಅಂತಂದ್ರೆ ಈ ಸೀಸನ್ ಸುದೀಪ್ ಅವರು ನೆಡ್ಸ್ಕೊಡಲ್ಲ ಅಂತಂದ್ರು, ಆದ್ರೂ ಕೂಡ ಮತ್ತೆ ಅವರೇ ನೆಡ್ಸ್ಕೊಡ್ತಾ ಇದ್ದಾರೆ. ನಿಮ್ಮ ಅನಿಸಿಕೆ ಏನು ಅಂತ ಅದಕ್ಕೆ?
ಅಂದ್ರೆ ಸುದೀಪ್ ಅವ್ರು ಇಲ್ಲ ಅಂದಿದ್ರೆ ಆಲ್ಮೋಸ್ಟ್ ಯಾರು ಬಿಗ್ ಬಾಸ್ ನೋಡ್ತಿದ್ದಿಲ್ಲ. ಸೊ that TRPನೂ ಕಡಿಮೆ ಆಗ್ತಿತ್ತು. ಆ ಒಂದು ಗೇಮ್ ಪ್ಲಾನ್ ಇಂದಾನೆ ಸುದೀಪ್ ಅವ್ರನ್ನ ಹೋಸ್ಟ್ ಆಗಿ ಮಾಡಿರೋದು ಈ ಸೀಸನ್ ಅಲ್ಲಿ. ಸೊ ಅವ್ರು ಇರೋದ್ರಿಂದ TRP ಜಾಸ್ತಿ ಓಡೇ ಓಡುತ್ತೆ. ಅದೊಂದು ಟೆಕ್ನಿಕ್ ಇಂದ ಸುದೀಪ್ ಅವ್ರು ಮತ್ತೆ ಬಂದಿದ್ದಾರೆ ಅಷ್ಟೇ.
ಓಕೆ, ಇನ್ನೊಂದು ಏನಪ್ಪಾ ಹೇಳ್ಬೇಕು ಅಂತಂದ್ರೆ ಈಗ ಒಂದು 3-4 ಡೇಸ್ ಆಯ್ತು ಸ್ಟಾರ್ಟ್ ಆಗಿ, ಆದ್ರೂ ಕೂಡ ಆಲ್ರೆಡಿ ಒಂದು ಫುಲ್ಲು ಜಗಳ ಅಂತ ಹೇಳ್ಬೋದು, ಮತ್ತೆ ಸೀರಿಯಲ್ ಮಾಡೋರೆಲ್ಲ ಒಂದಾಗಿದ್ದಾರೆ, ಕಾಮನ್ ಮ್ಯಾನ್ಗಳೆಲ್ಲ ಒಂದಾಗಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಅವ್ರಿಗೊಂದ್ ಥಾಟ್ ಇದ್ದೇ ಇರುತ್ತೆ. ಇವಾಗ ನಾರ್ಮಲ್ ಪೀಪಲ್ ಅಂತಂದ್ರೆ ಅವ್ರ ಆಕ್ಟ್ರೆಸ್ಗೆ ಈಗೋ ಇರುತ್ತೆ, ನಾವ್ ಆಕ್ಟ್ರೆಸ್, ನಾವ್ ಸೀರಿಯಲ್ ಆಕ್ಟರ್ಸ್, ಅದು ಇದು ಅಂತ. ಸೊ ಆ ಈಗೋ ಕಡಿಮೆ ಆಗಿದ್ರೆ ಇಬ್ರು ನಾರ್ಮಲ್ ಆಗೇ ಇರ್ತಾರೆ. ಸೊ ಕಾಮನ್ ಪೀಪಲ್ ಮತ್ತೆ ಇವ್ರ ಮಧ್ಯೆ ಇರೋ ಈಗೋ ಒಂದ್ ಕಡಿಮೆ ಆಗ್ಬೇಕಷ್ಟೇ. ಅದರಿಂದನೇ ಕಾಂಟ್ರವರ್ಸಿ ಸಹ ಸ್ಟಾರ್ಟ್ ಆಗ್ತಾ ಇರೋದು. ಅದರಿಂದನೇ ಡೇ ಒನ್ ಇಂದಾನು ಈ ಸೀಸನ್ ಅಲ್ಲಿ ಕಾಂಟ್ರವರ್ಸಿ ನೋಡ್ತಾನೆ ಇದೀವಿ. ಸೊ ಒಬ್ರಿಗೆ ಆಟಿಟ್ಯೂಡ್ ಜಾಸ್ತಿ ಇದ್ರೆ ಇನ್ನೊಬ್ರಿಗೆ ಈಗೋ ಜಾಸ್ತಿ ಇರುತ್ತೆ. ಸೊ ಅದರಿಂದನೇ ಕಾಂಟ್ರವರ್ಸಿ ಆಗ್ತಾ ಇರೋದು.
ಓಕೆ, ಜಗದೀಶ್ ಅವರು ಬಿಗ್ ಬಾಸ್ ನ ಉಡಿಸ್ ಮಾಡ್ಬಿಡ್ತೀನಿ, ಹೆಲಿಕಾಪ್ಟರ್ ಎಲ್ಲ ಇಲ್ಲಿಗೆ ತರಿಸ್ತೀನಿ ಅಂತ ಹೇಳಿದ್ರು, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಅದು ಅವ್ರ ಓವರ್ ಆಟಿಟ್ಯೂಡ್ ಅಥವಾ ಓವರ್ ಆಕ್ಟಿಂಗ್ ಅನ್ಸುತ್ತೆ. ಅವ್ರಿಗೇನು ಸ್ಕ್ರೀನ್ ಪ್ಲೇ ಜಾಸ್ತಿ ಅವ್ರದೇ ಇರ್ಬೇಕು, ಅವರೇ ಸ್ಕ್ರೀನ್ ಅಲ್ಲಿ ಜಾಸ್ತಿ ಕಾಣಿಸ್ಕೋಬೇಕು ಅನ್ನೋದು ಅವ್ರ ಇಂಟೆನ್ಷನ್. ಅದ್ರಿಂದನೇ ಗೆಲ್ತೀನಿ ಅಂತಾನು ಅವ್ರು ಅನ್ಕೊಂಡಿದ್ದಾರೆ. ಸೊ ಅದ್ ಅವ್ರ್ ಗೆಲ್ಲಕ್ ಆಗಲ್ಲ, ಬಟ್ ಸ್ಟಿಲ್ ಅವ್ರದೇ ಸ್ಕ್ರೀನ್ ಅಲ್ಲಿ ಜಾಸ್ತಿ ಡಿಸ್ಪ್ಲೇ ಆಗ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಅವ್ರು ಅದನ್ನ ಮಾಡ್ತಿದ್ದಾರೆ.
ಓಕೆ, ಈ ಸದ್ಯಕ್ಕೆ ಇನ್ನು ಸ್ವಲ್ಪ ದಿವಸ ಆಯ್ತು ಸ್ಟಾರ್ಟ್ ಆಗಿ, ನಿಮ್ಮ ಫೇವ್ರೇಟ್ ಯಾರು ಅಂತ?
ನನ್ ಫೇವ್ರೇಟ್ ಅಂತ ಯಾರು ಇಲ್ಲ. ನಾನ್ ಬಿಗ್ ಬಾಸ್ ನೋಡೋದೇ ಎಂಟರ್ಟೈನ್ಮೆಂಟ್ ಅಷ್ಟೇ. ಫೇವ್ರೇಟ್ ಇವರೇ ವಿನ್ ಆಗ್ಬೇಕು ಅಂತೆಲ್ಲ ಏನಿಲ್ಲ.
Okay, thank you. Bigg Boss ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಫಸ್ಟ್?
ಬಿಗ್ ಬಾಸ್ ಎಲ್ಲ 10 ವರ್ಗೂ ಸೂಪರ್ ಆಗೇ ನಡೀತು. ಇವಾಗೆಲ್ಲ ನಡೀತಾ ಇಲ್ಲ ಬ್ರದರ್. ಅವ್ರ ಗೇಮ್ ಗೇಮ್ ತರ ಆಡ್ತಾ ಇಲ್ಲ ಅವ್ರು. ದೇವರಾಣೆಗೂ ಏನೋ ಅವ್ರಿಗೆ ಇಷ್ಟ ಬಂದಿದ್ದು ಅವ್ರು ಆಡ್ತಾರೆ, ಅವ್ರಿಗೆ ಬೇಕಾಗಿರೋದು ಅವ್ರು ಆಡ್ತಾವ್ರ ಅಷ್ಟೇ. ಅಲ್ಲಿ ಬಿಗ್ ಬಾಸ್ ಹೇಳ್ತಾ ಇರೋದೇ ಒಂಥರ, ಅವ್ರು ಮಾಡ್ತಾ ಇರೋದೇ ಒಂಥರ.
ಅಂದ್ರೆ ಇವಾಗ ಇವರು ಸೀಸನ್ 10 ಅನ್ನ ಫುಲ್ ನೋಡ್ಕೊಂಡು ತಲೆ ಎಲ್ಲ ತುಂಬ್ಕೊಂಡ್ ಬಂದ್ಬಿಟ್ರ ಅಂತಂದ್ರೆ ಇದೇ ತರ ಆಡಿದ್ರೆ ನಾವು ಫೇಮಸ್ ಆಗ್ಬಹುದು, ಜಾಸ್ತಿ ದಿವಸ ಇರ್ಬೋದು ಅಂತನಾ ಅಥವಾ ಹೇಗೆ ಅಂತ?
ಅವರು ಇವಾಗ ಸರ್, ಅವ್ರು ಯಾರು ತುಕಾಲಿ ಸಂತೋಷ್ ಅವರಲ್ಲ, ಅವ್ರ ಹೆಂಡತಿ ಏನಕ್ಕೆ ಹೋದ್ರು, ಏನಕ್ಕೆ ಹೋದ್ರು ಅವರು? ಅದೇ ತರ ಅವ್ನು ಯಾರೋ ಟೆಡಿ ಬೇರ್ ಹಾಕೊಂಡು ಅಮ್ಮ ಒಂದು ತಿಂಗ್ ಎಷ್ಟು ಎಷ್ಟು ಅಭಿ ಒಂದು ವರ್ಷದಿಂದ ಒಂದು ವರ್ಷದಿಂದ ಅವ್ನು ಎಷ್ಟು ಫೈಟ್ ಮಾಡ್ತಾನೆ ಗೊತ್ತಾ?
100 ದಿನ, 100 ದಿನ.
ನಾನು ಹೋಗ್ಬೇಕು ಅಂತ ಬೆಳೀರಿ ಬ್ರೋ, ಅವ್ರು ಬೆಳೀದ್ ಬೇಡವಾ? ಅವ್ರು ಇವಾಗ ಅಯ್ಯಮ್ಮ ಬಂದ್ ಏನ್ ಮಾಡ್ತಾವಳೆ, ಕುತ್ಕೊಂತಾಳೆ, ಏ ಕೊಡೋಲೆ ಏ ತಿನ್ನೋಲೆ ಅಂತಂತಾಳ್ತಾನೆ. ಆಪಲ್ ಅವನು ಸರ್, ಅವ್ನು ಯಾರು ಸುರೇಶ್ ಅವನಲ್ಲ, ಏ ಯಾರ ಅವರು ಮರ್ಯಾದೆ ಕೊಡ್ಬೇಕು ದೊಡ್ಡವರೇ ನಮ್ಗಿಂತ.
ಜಗದೀಶ್ ಅಲ್ಲಿ.
ಗೋಲ್ಡ್ ಸುರೇಶ್.
ಜಗದೀಶ್ ಸರ್ ಬರ್ತಾನೆ, ಮೊಟ್ಟೆಗಳು ತಮ್ಮಂದ್ ಕೊಡ್ತಾನೆ, ಅದ್ ಕೂಡ ಕೇಳೋರ ಬಿಗ್ ಬಾಸ್. ಅದು ಯಾವ ತರ ಕೊಡ್ತಾ ಕೊಡ್ತಾ ಇರೋದು. ನಾನು ಬರೀ ಎರಡೇ ದಿವಸ ನೋಡಿದ್ದು. ಫಸ್ಟ್ ದಿವಸ ನೋಡ್ದೆ, ಎಲ್ಲಾರು ಚೆನ್ನಾಗ್ ಬಂದ್ರು, ಯಾರು
ನನ್ ಮೇಲೆ ಹಾಕ್ಲಿ.
ಬಂದ್ರು, ಎಲ್ಲ ಚೆನ್ನಾಗ್ ತಿಂದ್ರು. ಏ ಬ್ರೋ, ಎಲ್ಲ ನೋಡಿದ್ರಿ, ಫಸ್ಟ್ನೇ ದಿವಸನೇ ತರಲೆ ಆಟಗಳೆಲ್ಲ ಏನಕ್ಕೆ ಆಡ್ಬೇಕದು? ಹೋದ್ ವರ್ಷ ಇಲ್ಲ ಸರಿಯಾಗಿ ಆಡಿದ್ರು ಬ್ರದರ್, ನಾವು ಫ್ಯಾನ್ಗಳಾಗ ಹೋಗ್ಬಿಟ್ಟಿದ್ರಿ. ಬಿಗ್ ಬಾಸ್ ಕರ್ನಾಟಕ ನೋಡೋದೇ ಜಾಸ್ತಿ ಬಿಗ್ ಬಾಸ್. ಹಾ, ಒಂದ್ IPL ನೋಡ್ತಾರೆ, ಕರ್ನಾಟಕ ಬಂದ್ರೆ ಬಿಗ್ ಬಾಸೇ ನೋಡೋದು, ಇನ್ನೇನು ನೋಡಲ್ಲ. ನಾನು ನೋಡ್ತೀನಿ ದೇವರಣೆ.
ಓಕೆ,
ಅಂದ್ರೆ ಇವಾಗ ದುಡ್ಡಿರೋರು ಗೆಲ್ಬಾರ್ದು ಬ್ರದರ್. ಯಾಕೆ ಹೇಳ್ರಿ? ಇವಾಗ ಅವನ ಹತ್ರ ದುಡ್ಡು ಐತೆ, ಅವನೆಲ್ಲ ಶೋಕಿ ಮಾಡ್ತಾನೆ. ನನ್ನ ಹತ್ರ ದುಡ್ಡಿಲ್ಲ, ನಾನ್ ಮಾಡ್ಬೇಕು ಬ್ರೋ, ನನ್ಗೇನೋ ಒಂದ್ ಹೆಲ್ಪ್ ಆಗ್ತದೆ ತಾನೇ. ಇವಾಗ ಏನೋ 50 ಲಕ್ಷ ಯಾರು ಕೊಡಲ್ಲ ಬರೋ, ಅವ್ನು ಕಷ್ಟಪಟ್ಟು ಗೆಲ್ತಾನೆ ಅಲ್ಲಿ, ಕಷ್ಟಪಟ್ಟು ನಾನ್ ಗೆದ್ದೆ 50 ಲಕ್ಷ, ಅವನು ಹೆಲ್ಪ್ ಆಗ್ತೈತೆ ಅವ್ನ್ಗೆ. ಅವನ ಹತ್ರ 200 ಕೋಟಿ ಕಾಸು ಐತೆ, ಅವ್ನ್ ಗೆದ್ಬಿಟ್ಟು ನಮ್ಗೇನು ಸಿಗ್ತದೆ? ಅವ್ನು 200 ಕೋಟಿಗೆ ಇನ್ನೊಂದು 250 ಕೋಟಿ ಆತ ತಾನೇ, ಅಷ್ಟೇ ಆಗೋದು.
ಸರ್, ಅಂದ್ರೆ ಬಡವ್ರ ಮಕ್ಳು ಗೆಲ್ಬೇಕು ಸರ್ ಬಿಗ್ ಬಾಸ್ ಅಲ್ಲಿ.
ಇವಾಗ ಓಕೆ, ಹೇಳಿ ಬ್ರೋ.
ಬಡವ್ರ ಮಕ್ಳು ಗೆಲ್ಬೇಕು ಸರ್. ದುಡ್ಡಿರೋರು ಅವ್ರದ್ದು ಗೆಲ್ಬೇಕು ಅಂತ ಬರಲ್ಲ, ಅವರು ಶೋಕಿ ಮಾಡ್ಬೇಕು, ಫೇಮಸ್ ಆಗ್ಬೇಕು ಅಂತ ಬರ್ತಾರೆ. ಬಡವ್ರು ಯಾರು ಅವರ ಬಿಗ್ ಬಾಸ್ ಅಲ್ಲಿ ಅವ್ರಿಗೆ ಬರ್ಬೇಕು, ಅವ್ರು ಗೆಲ್ಬೇಕು, ಅವ್ರ ಮನೆ ಚೆನ್ನಾಗಿರ್ಬೇಕು ಸರ್. ಅವ್ರು ಆಡ್ತಾರೋ ಬಿಡ್ತಾರೋ ಅವ್ರು ಗೆಲ್ಬೇಕು ಸರ್. ಯಾಕಂದ್ರೆ ಬಿಗ್ ಬಾಸ್ ಅನ್ನೋದೊಂದು ಎಷ್ಟೋ ಜೀವನಗಳು ರೂಪಿಸಿದೆ. ಆ ತರ ಈ ಸೀಸನ್ ಅಲ್ಲಿ ಯಾರನ್ನಾರು ಒಬ್ಬ ಬಡವನ್ ಜೀವನ ರೂಪಿಸ್ಬೇಕು.
ಹಾ ಬ್ರೋ, ಇವರು ನವರತ್ನ ಅದ್ಯಾವ್ದು?
ಜಗದೀಶೇ ಆಗ್ಲಿ ಯಾರೇ ಆಗ್ಲಿ.
ಅದ್ಯಾವ್ದು ಪಿಕ್ಚರ್ ಮಾಡ, ನವಗ್ರಹ ಪಿಕ್ಚರ್. ಅವ್ರು ಗೆದ್ರೆ ಒಂದ್ ಅರ್ಥ ಐತೆ ನೋಡಿ ಬ್ರದರ್. ತಿರ್ಗಾ ನಮ್ಮ ಮಂಜಣ್ಣನು ಗೆಲ್ಬೇಕು. ಯಾರು ಹೇಳ್ರಿ?
ಹಾ, ಉಗ್ರಂ ಮಂಜಣ್ಣ ಅವರು ಗೆಲ್ಬೇಕು.
ಡ್ರಾಮಾ ಮಂಜಣ್ಣ ಅವರು ಗೆದ್ರೆ ಸಾಕು ನಮ್ಗೆ. ಅವರೇ ನಂಗೆ ಇಷ್ಟ ಆಗಿರೋದು ಜಾಸ್ತಿ.